ಎಷ್ಟೋ ಹೆಣ್ಮಕ್ಳು ತಮ್ಮ ಗಂಡನ ಮನೆಯಲ್ಲಿ ತಮ್ಗೆ ಆದಂಥ ಕಷ್ಟನ ಯಾರಿಗೂ ಹೇಳೋಕ್ಕಾಗದೆ ತುಂಬಾ ಕೊರಗ್ತಿರ್ತಾರೆ. ಗಂಡ ಆದವನು ಯಾವ ರೀತಿ ತಮ್ಮ ಹೆಂಡತಿನ ನೋಡ್ಕೊಳ್ಬೇಕನ್ನೋದು ಮರ್ತೇ ಬಿಟ್ಟಿರ್ತಾರೆ. ಸ್ಟಾರ್ಟಿಂಗಲ್ಲಿರ್ತಕ್ಕಂಥ ಪ್ರೀತಿ ಕೊನೆವರೆಗೂ ಇರೋದಿಲ್ಲ. ಗಂಡ ಆದವನು ಹೆಂಡತಿಗೆ ಪದೇ ಪದೇ ನಿನ್ನಿಂದೇನೇ ಆಗಿರೋದು, ಯಾವುದೇ ಏನೇ ಆದ್ರೂ ಅದಕ್ಕೆ ನೀನೇ ಕಾರಣ ಅಂತ ಹೀಯಾಳಿಸ್ತಿರ್ತಾನೆ. ನೋಡಿ, ಒಂದು ಹೆಣ್ಣು ಗಂಡನ ಮನೆಗೆ ಬರಬೇಕಾದ್ರೆ ಸಂಪೂರ್ಣ ತನ್ನ ಫ್ಯಾಮಿಲಿಯನ್ನು ಮರೆತು ನಿನ್ನ ನಂಬಿ ನಿನ್ನ ಮನೆಗೆ ಬಂದಿರ್ತಾಳೆ. ಯಾಕೆ ಅಂದರೆ ನಿನ್ನ ಮನೆಯ ಮುಂದೆ ಬೆಳಗಲಿಕ್ಕೆ. ಸೊ ಅದನ್ನು ನೀವು ಅರ್ಥ ಮಾಡ್ಕೊಳ್ಬೇಕು ಗಂಡು ಮಕ್ಕಳು. ಅವಳಿಗೂ ಆದಂಥ ಒಂದು ಮನಸ್ಸಿದೆ, ಅವಳಿಗೂ ಆದಂಥ ಒಂದು ಗೌರವ ಅಂತ ಇದೆ. ಅದನ್ನು ಮೊದಲು ನೀವು ಕೊಡೋದನ್ನು ಕಲ್ತ್ಕೊಳ್ಳಿ. ಕೆಲವೊಂದು ಗಂಡು ಮಕ್ಕಳಷ್ಟೇ, ಎಲ್ಲರೂ ಅಂತ ಹೇಳ್ತಾ ಇಲ್ಲ ನಾನು. ಹೆಣ್ಮಕ್ಳು ತುಂಬಾ ಕಷ್ಟಪಡ್ತಿರ್ತಾರೆ. ಸೊ ಹಾಗಾಗಿ ಅವರಿಗೂ ಕೂಡ ಒಂದು ಬೆಲೆ ಅನ್ನೋದು ಕೊಡಿ, ಅವರ ಭಾವನೆಗಳಿಗೂ ಬೆಲೆ ಕೊಡಿ. ಏನು ಬೇಕು ಏನು ಬೇಡ ಅಂತ ವಿಚಾರಿಸಿ ಸ್ವಲ್ಪ ಸಮಯ ಕೊಡಿ. ನೀವು ಅಷ್ಟೇ ಹೊರಗಡೆ ಹೋಗಿ ಎಂಜಾಯ್ ಮಾಡಿ ಫ್ರೆಂಡ್ಸ್ ಜೊತೆ ಪಾರ್ಟಿ ಮಾಡಿ ಬರೋದಲ್ಲ, ಅವರನ್ನು ಹೊರಗಡೆ ಕರ್ಕೊಂಡು ಹೋಗಿ ಅವ್ರಿಗೂ ಫ್ರೆಂಡ್ಸ್ ಜೊತೆ ಸ್ವತಂತ್ರ ಕೊಡಿ ಇರಲಿಕ್ಕೆ. ಏನಾಗಿಬಿಟ್ಟಿದೆ ಅಂದರೆ, ಒಂದು ಹೆಣ್ಣು ಮದುವೆ ಮಾಡ್ಕೊಂಡು ಹೋದರೆ ನಾಲ್ಕು ಗೋಡೆಗಳ ಮಧ್ಯೆನೇ ಅವಳದು ಕೆಲಸ ಅದು ಇದು ಅಂತ ನಾಲ್ಕು ಗೋಡೆಗಳ ಮಧ್ಯೆನೇ ಇರಬೇಕಾಗುತ್ತೆ. ಅವ್ರಿಗೂ ಕೂಡ ಸ್ವತಂತ್ರ ಅನ್ನೋದು ಇರುತ್ತೆ. ನೋಡಿ, ಅವರು ಅವರ ಅಪ್ಪ ಅಮ್ಮನ ಮನೇಲಿರಬೇಕಾದ್ರೆ ಯಾವ ರೀತಿ ಇರ್ತಾರೆ ಮತ್ತು ಮದುವೆ ಆದಮೇಲೆ ಯಾವ ರೀತಿ ಆಗಿರ್ತಾರೆ ಅನ್ನೋದನ್ನು ನೀವಾಗೇ ನೋಡ್ಬೋದು. ಸ್ಟಾರ್ಟಿಂಗಲ್ಲಿ ನೀವು ಅವರಿಗೆ ತುಂಬಾ ಬೆಲೆ ಕೊಡ್ತೀರ, ಆದರೆ ಅದೇ ಕೊನೆಯವರೆಗೂ ಇರಬೇಕಲ್ವಾ? ಅದನ್ನು ನೀವು ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ ಗಂಡು ಮಕ್ಕಳು. Thank you for watching. ಹೀಗೆ ಸಪೋರ್ಟ್ ಮಾಡ್ತಾಯಿರಿ.